Hello friends, welcome to my YouTube channel. ಇವತ್ತು ನಾನು ರಾತ್ರಿ ಉಳಿದಿರೋ ಅನ್ನದಿಂದ ಮತ್ತು ಹೆಸರು ಹೆಸರಿಟ್ಟು, ಹಸಿ ಕಡಲೆಬೇಳೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಇವೆಲ್ಲ ಮಿಕ್ಸ್ ಮಾಡಿ ಒಂದು ರುಚಿಕರವಾದಂಥ ತಾಲಿಪಟ್ಟ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ರಾತ್ರಿ ಉಳಿದಿರೋ ಅನ್ನದಿಂದ ಮಾಡಿದ್ದು ರೆಸಿಪಿ ಅಂತ ಗೊತ್ತೇ ಆಗೋದಿಲ್ಲ. ಇದು ಬರೀ ನಾರ್ಮಲಾಗಿ ತಾಲಿಪಟ್ಟಿ ಅಂತಲೇ ಕಾಣಿಸುತ್ತೆ. ಇದು ನೀವು ಅನ್ನ ಹಾಕಿರಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ವಿಡಿಯೋವನ್ನು ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆದರೆ ಟ್ರೈ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬಾಕ್ ಬಾಕ್ಸಿಗಂತೂ ಭಾಳ ರುಚಿಯಾಗಿರುತ್ತೆ. ಇದರೊಳಗೆ ಯಾವ ಚಟ್ನಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಹಾಗೇ ಟೇಸ್ಟ್ ಮಾಡ್ಕೋಬೋದು. ತುಪ್ಪನೂ ಬೇಕಾಗಿಲ್ಲ, ಜಾಸ್ತಿ ಎಣ್ಣೆನೂ ಬೇಡ. ಭಾಳ ಅಂದ್ರೆ ಭಾಳ ರುಚಿಕರವಾಗಿರುತ್ತೆ ಇದು. ಅದು ಹೇಗೆ ಮಾಡೋದಪ್ಪ ಅಂತಂದರೆ, ಇಲ್ಲಿ ರಾತ್ರಿ ಉಳಿದಿರೋ ಅನ್ನ ಇರುತ್ತಲ್ಲ, ಇದು ಸ್ವಲ್ಪ ಜಾಸ್ತಿ ಉದುರಾಗಿರುತ್ತೆ. ಉದುರಾಗಿರೋ ಅನ್ನನ ಸ್ವಲ್ಪ ನಾವು ಉಂಡೆ ಟೈಪ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು ಇದನ್ನು. ಆದ್ದರಿಂದ ಇದಕ್ಕೆ ಮಿಕ್ಸಿಗೆ ಹಾಕುವಾಗ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಜೀರಿಗೆ ಮತ್ತು ಅನ್ನವನ್ನು ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಉಂಡೆ ಟೈಪ್ ಆಗಬೇಕದು. ಸ್ವಲ್ಪ ಮೆತ್ತಗಾದರೆ ಸಾಕು. ಅಂದರೆ ಹಿಟ್ಟನ್ನು ನಾದು ಬೇಕಲ್ಲ, ಅದಕ್ಕೆ ಸ್ವಲ್ಪ ಮೆತ್ತಗಾದರೆ ಸಾಕಿದು. ನೋಡಿ, ಈ ಥರ ಉಂಡೆ ಆದರೆ ಸಾಕು. ಇದಕ್ಕೀಗ ಒಂದು ಬಟ್ಲಾಗುವಷ್ಟು ಹೆಸರು ಬೇಳೆ ಹಿಟ್ಟು, ಹೆಸರು ಕಾಳು ಹಿಟ್ಟು. ನಾ ಇಲ್ಲಿ ಹೆಸರು ಕಾಳನ್ನು ಹುರಿದಿಲ್ಲ, ಹಾಗೆ ಮಿಕ್ಸಿ ಅಂದ್ರೆ ಹಿಟ್ಟನ್ನು ಮಾಡಿಸ್ಕೊಂಬಂದಿದ್ವಿ ಮಿಲ್ಲಿಗೆ ಹೋಗಿ, ಗಿರಣಿಗೆ ಹೋಗಿ. ಆದ್ದರಿಂದ ಹಸಿ ಹೆಸರು ಕಾಳು ಹಿಟ್ಟು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ಇದಕ್ಕೆ ಹಸಿ ಹೆಸರು ಕಾಳು ಹಿಟ್ಟಾದಮೇಲೆ ಇದಕ್ಕೆ ಬೇಸನ್ ಹಿಟ್ಟು, ನಾವೇನು ಬಜ್ಜಿ ಅದಕ್ಕೆಲ್ಲ ಬಳಸ್ತೀವಲ್ಲ, ಹಸಿ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಪುಟಾಣಿ ಹಿಟ್ಟಲ್ಲ, ಮತ್ತು ಹಸಿ ಕಡಲೆಬೇಳೆ ಹಿಟ್ಟು, ಸ್ವಲ್ಪ ಜೋಳದ ಹಿಟ್ಟು, ಹಸಿ ಹೆಸರು ಕಾಳು ಹಿಟ್ಟು ಮತ್ತು ಹಸಿ ಕಡಲೆ ಹಿಟ್ಟು ಒಂದೊಂದು ಬಟ್ಲ ಹಾಕೋಬೇಕು. ಇದು ಜೋಳದ ಹಿಟ್ಟು ಅರ್ಧ ಬಟ್ಲು. ನೀವು ಯಾವುದ್ರಲ್ಲೇ ಅಳತಿ ತೊಗೊಂಡ್ರೂ ಅದರ ಅರ್ಧನ ಜೋಳದ ಹಿಟ್ಟು ತೊಗೋಬೇಕು. ಸ್ವಲ್ಪ ಜೋಳದ ಹಿಟ್ಟು ಆದಮೇಲೆ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಬಳಸಬೇಕು. ನೋಡಿ, ಇಷ್ಟು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟು.
ಇದಾದಮೇಲೆ ಇದಕ್ಕೆ ಒಂದು ಎರಡು ಅಥವಾ ಮೂರು ಗಡ್ಡೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸಣ್ಣದಾಗಿ ಹೆರ್ಚಿರಬೇಕು. ನೀವು ಬೇರೆ ತರಕಾರಿನೂ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಒಬ್ಬೊಬ್ಬರು ಸಬ್ಬಸಿಗೆ ಹಾಕ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲೇ ಅವೇನು ತರಕಾರಿ ಬಳಸ್ತೇನೆ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ನೀವು ನಾ ತರಕಾರಿ ಹಾಕಿನೂ ಮಾಡ್ಬೋದು, ಆ ಥರನೂ ಹೇಳ್ಕೊಡ್ತೀನಿ. ಇಲ್ಲಿ ನಾವು ಅರ್ಧ ಚಮಚ ಆಗುವಷ್ಟು ಸಣ್ಣ ಉಪ್ಪು, ಆಲ್ರೆಡಿ ಸ್ವಲ್ಪ ಅನ್ನಕ್ಕೆ ಇರುತ್ತೆ, ಅನ್ನ ಮಾಡಿ ಅನ್ನಕ್ಕೆ ಹಾಕುವಾಗ ಉಪ್ಪು ಹಾಕಿಲ್ಲ ಅಂದ್ರೆ ಇನ್ನೂ ಒಂದು ಅರ್ಧ ಚಮಚ ಹೆಚ್ಚಿಗೆ ಹಾಕೋಬೋದು, ರುಚಿ ತಕ್ಕಷ್ಟು ಹಾಕೋಬೋದು. ಇಲ್ಲಿ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ, ಎರಡು ಚಮಚ, ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ನೀವು ಇದರೊಳಗೆ ಸಣ್ಣದಾಗಿ ಹೆಚ್ಚಿರುವಂಥ ಹಸಿ ಮೆಣಸಿನ್ಕಾಯಿನೂ ಹಾಕ್ಬೋದು. ಯಾಕಂದ್ರೆ ಸಣ್ಣ ಹುಡುಗರಿಗೆ ಮಾಡೋಕೆ ಕೊಡೋದ್ರಿಂದ ಅಥವಾ ಅವರು ಬಾಕ್ಸಿಗೆ ಕಟ್ಟೋದ್ರಿಂದ ಹಸಿ ಮೆಣಸಿನ್ಕಾಯಿ ಒಬ್ಬೊಬ್ಬರು ಖಾರ ತಿಂತಿರಲ್ಲ ಮಕ್ಕಳು. ಆದ್ದರಿಂದ ಇದು ಒಣ ಖಾರ ಹಾಕಿದ್ರೆ ಅಷ್ಟು ರುಚಿನೂ ಅನಿಸಲ್ಲ, ಅಂದ್ರೆ ಸಾರಿ ಅಷ್ಟು ಖಾರನೂ ಅನಿಸಲ್ಲ, ಚೆನ್ನಾಗಿರುತ್ತೆ ಮಕ್ಕಳಿಗೂ ತಿನ್ನೋಕೆ, ಸ್ವಲ್ಪ ಸ ಬಾಯಿಗೆ ರುಚಿ ಬರುತ್ತೆ. ಖಾರ ಆದ ತಕ್ಷಣ ಏನು ಮಾಡ್ತಾರೋ ತಿನ್ನೋದೇ ಬಿಟ್ಬಿಡ್ತಾರೆ. ಆದ್ದರಿಂದ ಇದನ್ನು ನಾವು ನಾದಬೇಕಾದ್ರೆ ಸ್ವಲ್ಪನೂ ನೀರನ್ನು ಹಾಕದೆ ಹಾಗೆ ಜಿಗಿನೇ ನಾದಬೇಕು. ನೋಡಿ, ಈ ಥರ ಸ್ವಲ್ಪ ಕೈಗೆ ಅಂಟ್ಕೊತಿದೆ ಅಂತ ಅನಿಸಿದ್ರೆ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ನಾದ್ಬೋದು. ಆದರೆ ಇಲ್ಲಿ ನಾದಬೇಕಾದ್ರೆ ಸ್ವಲ್ಪ ನೀರನ್ನು ಬಳಸದೆ ಇರೋದೇ ಚಲೋ. ಯಾಕಂದ್ರೆ ಇಲ್ಲಾಂದ್ರೆ ನಾವು ಅನ್ನ ಅದೆಲ್ಲ ಹಾಕಿರ್ತೀವಲ್ಲ, ಅದು ಜಿಗಿ ಇರುತ್ತೆ, ನೀರು ಹಾಕಿದ್ರೆ ಚೆನ್ನಾಗಿ ಆಗಲ್ಲ. ಇಲ್ಲಿ ನೋಡಿ, ನಾನು ಲಟ್ಸೋದಕ್ಕೆ ನಾ ಬಟ್ರ್ ಪೇಪರನ್ನು ಯೂಸ್ ಮಾಡ್ತಾ ಇಲ್ಲ. ನಾ ಸನ್ಫ್ಲವರ್ ಆಯಿಲನ್ನು ಏನು ಪಾಕೆಟ್ ತಂದಿರ್ತೀವಲ್ಲ, ಆ ಪಾಕೆಟನ್ನು ಸ್ಕ್ವೇರ್ ಆಕಾರೊಳಗೆ ಕಟ್ ಮಾಡಿಕೊಂಡು ಅದ್ರ ಮೇಲೇ ಲಟ್ಟಿಸ್ತಾ ಇದ್ದೀನಿ. ನೀವು ಈ ಥರನೂ ಮಾಡ್ಬೋದು, ಬಟ್ರ್ ಪೇಪರನ್ನು ಯೂಸ್ ಮಾಡ್ಬೋದು, ಬಟ್ ಈ ಥರ ಮಾಡಿ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ತಿಳು ಬೇಕೋ ಅಷ್ಟು ತಿಳುವಾಗಿಯೂ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಇದ್ರೊಳಗೆ ಯಾವ ಚಟ್ನಿನೂ ಬೇಕಾಗಿಲ್ಲ. ಸ್ವಲ್ಪ ಈರುಳ್ಳಿ ಇನ್ನೂ ಜಾಸ್ತಿ ಹಾಕಿದ್ರಂದ್ರೆ ತುಂಬ ಚು ರುಚಿಕರವಾಗಿರುತ್ತೆ. ನೋಡಿ, ಈ ಥರ ಎರಡೂ ಕಡೆ ಸ್ವಲ್ಪ ಎಣ್ಣೆ ಸವರಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಇತ್ತಂದ್ರೆ ಏನೂ ಬೇಕಾಗಿಲ್ಲ, ಒಂದು ಒಂದೆರಡು ಮೂರು ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಕರವಾಗಿರುತ್ತೆ ಇದು. ನೀವು ಅನ್ನದಿಂದ ಮಾಡಿರೋ ರೆಸಿಪಿ ಅಂತಲೇ ಗೊತ್ತಾಗಲ್ಲ ಇದು. ನೋಡಿ, ಇನ್ನೊಂದು ಲಟ್ಟಿಸ್ತಾ ಇದ್ದೀನಿ ಅದೇ ಟೈಪು. ಸ್ವಲ್ಪ ಲತ್ತಣಿಗೆಗೂ ಎಣ್ಣೆ ಸವರಿ ಲಟ್ಟಿಸ್ಬೋದು. ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು, ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೋದು.
ಇದ್ರೊಳಗೆ ಸ್ಪ್ರಿಂಗ್ ಓನಿಯನ್ನನ್ನು ಹಾಕ್ಬೋದು. ಅಂದ್ರೆ ಉಳ್ಳಾಗಡ್ಡಿ ತಪ್ಪಲ ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಉಳ್ಳಾಗಡ್ಡಿ ತಪ್ಪಲನೂ ಹಾಕ್ಬೋದು. ಅದು ಸ್ಪ್ರಿಂಗ್ ಓನಿಯನ್ ಅದು ತುಂಬ ಟೇಸ್ಟಿಯಾಗಿರುತ್ತೆ, ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ ಅದು. ನೋಡಿ, ಇದನ್ನೇ ನಾನೀಗ ತವಾಕ ಹಾಕ್ತಾಯಿದ್ದೀನಿ. ತವಾದಕ್ಕೆ ಹಾಕಿ ಸ್ವಲ್ಪ ಮೇಲೆ ಎಣ್ಣೆ ಹಾಕ್ತಿದ್ರೆ ಎಣ್ಣೆ ಹಾಕ್ಬೋದು, ಇಲ್ಲ ಬೇಡ ಅಂತಂದರೆ ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ಅದು ಒಂದು ಬೇಯ್ತಲೇ ಒಂದು ಲಟ್ಟಿಸ್ಕೋಬೋದು ನಾವು. ನೋಡಿ, ಈ ಥರ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ನೀವು ಮಕ್ಳಿಗೆ ಬಾಕ್ಸಿಗೆ ಬೆಳಗ್ಗೆ ಕಟ್ತೀನಿ ಅಂತಂದರೆ ನೀವು ಬೆಳಗ್ಗೆನೇ ಅನ್ನ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಇವೆಲ್ಲ ನಾ ಏನು ಹಿಟ್ಟನ್ನು ಹೇಳಿದ್ನಲ್ಲ ಅವೆಲ್ಲ ಕಲಿಸ್ಕೊಂಡು ಮಾಡ್ಕೋಬೋದು. ಅಂದ್ರೆ ಮಕ್ಳ ಬಾಕ್ಸು ಮಧ್ಯಾಹ್ನ ಕಟ್ಟೋದ್ರಿಂದ ರಾತ್ರಿ ಅನ್ನ ಸ್ವಲ್ಪ ಬಿಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಬೆಳಗ್ಗೆ ಅನ್ನ ಮಾಡಿ ಆ ಥರನೂ ಮಾಡ್ಬೋದು. ಇಲ್ಲ ಅನ್ನನೇ ಬೇಡಪ್ಪ, ನಾವು ಬರೀ ಹಿಟ್ಟನ್ನು ಮಾಡ್ತೀವಿ ಅಂದ್ರೆ ಆ ಥರನೂ ಮಾಡ್ಬೋದು. ಆದರೆ ಸ್ವಲ್ಪ ತರಕಾರಿಗಳು ಜಾಸ್ತಿ ಇರಲಿ. ಬರೀ ಹಿಟ್ಟನ್ನೇ ಹಾಕಿ ನಾದೋದ್ರಿಂದ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಸೌತೆಕಾಯಿ ಇವೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಕಲರ್ಫುಲ್ಲಾಗಿರುತ್ತೆ ನೋಡೋಕೆ. ನೋಡಿ, ಈ ಥರ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಡ್ರಿ ಅಂದ್ರೆ ಹಾಗೆ ಬಿಸಿ ಬಿಸಿ ನೀವು ಎಷ್ಟಾದರೂ ತಿನ್ಬೋದು. ಮೇಲೆ ತುಪ್ಪನೂ ಹಾಕ್ಕೋಬೋದು, ಬೆಣ್ಣೆ ಹಾಕ್ಕೋಬೋದು, ಯಾವ ಚಟ್ನಿನೂ ಬೇಕಾಗಿಲ್ಲ. ನೋಡಿ, ಇಷ್ಟು ದೊಡ್ಡವಾಗಿ ಲಟ್ಟಿಸ್ಬೋದು. ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಲಟ್ಟಿಸ್ಬೋದು. ಅನ್ನ ಉಳಿತಂದರೆ ಈ ಥರನೇ ಮಾಡಿ, ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿಕೊಂಡ್ರಿ ಅಂದ್ರೆ ಒಂಥರ ಹೊಸ ತಿಂಡಿ ಆಗುತ್ತೆ, ರುಚಿಕರವಾಗಿರುತ್ತೆ ಮುಂಜಾನೆ ಟಿಫಿನಿಗೆ. ನಾವಂತೂ ಮನೆಯಲ್ಲಿ ಅನ್ನ ಉಳೀತು ಅಂದ್ರೆ ಈ ಥರನೇ ಮಾಡ್ಕೊಂಡು ತಿಂತೀವಿ. ನಿಮಗೂ ಇಷ್ಟ ಆದರೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ಇಷ್ಟೇ ಸರಳವಾದ ರೆಸಿಪಿ ಇದು. ಧನ್ಯವಾದಗಳು ಫ್ರೆಂಡ್ಸ್.